Independence ಅಂದ್ರೇನು? It is not a single day event, it is a continuous holistic struggle for the welfare of the society, for the welfare of nation. ನಮ್ಮ ರಾಜರು ಅವರು ರೂಲ್ ಮಾಡೋಕ್ಕಿರಲಿಲ್ಲ. Unlike Caesar or Roman Empire ಅಥವಾ ಮೊಘಲ್ಲು ಅಥವಾ ಬ್ರಿಟಿಷ್ ರಾಜರ ಥರ ಅವರು ರೂಲ್ ಮಾಡೋಕ್ಕಿರಲಿಲ್ಲ. ನಮ್ಮ ರಾಜರು ಇದ್ದಿದ್ದು ಧರ್ಮನ ಕಾಪಾಡೋಕ್ಕೆ. Many of our freedom fighters, ತುಂಬ ಜನ ಅವರು ಬ್ರಿಟಿಷರ್ಸ್ಗೆ bullet for bullet, pistol for pistol, gun for gun, bomb for bomb ಕೊಡೋದಕ್ಕೆ ತಯಾರಾದರು. They are all high patriots who are not worried about their life and they were always ready to go to gallows. ನಮಸ್ಕಾರ ಸ್ನೇಹಿತರೆ, ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ನಾವು ಇಂಡಿಪೆಂಡೆನ್ಸ್ ಡೇ ಆಚರಿಸ್ತೀವಿ. ಸಾಧಾರಣ ಇಂಡಿಪೆಂಡೆನ್ಸ್ ಡೇ ಅಂದರೆ ಫ್ಲ್ಯಾಗ್ ಹಾಯ್ಸ್ಟ್ ಮಾಡೋದು, ಸ್ಕೂಲಿಗೆ ರಜಾ, ಆಫೀಸಿಗೆ ರಜಾ, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಆದರೆ ಇಂಡಿಪೆಂಡೆನ್ಸ್ ಡೇ ಬರೀ ಆಫೀಸಲ್ಲಿ ಹೋಗೋರಿಗೆ ರಜಾನ, ಸ್ಕೂಲಿಗೆ ರಜಾನ, ನಮ್ಮ ದೇಶದಲ್ಲಿ ಬೇರೆ ಕೆಲಸಗಳು ನಡೀತಾ ಇದೆಯಾ ಅಂತ ಸ್ವಲ್ಪ ನೋಡೋಣ. ಇಂಡಿಪೆಂಡೆನ್ಸ್ ಡೇ ದಿವಸ ಆಸ್ಪತ್ರೆಗಳು ನಡೆಯುತ್ತೆ, ಡಾಕ್ಟರ್ಗಳು ಕೆಲಸ ಮಾಡ್ತಾರೆ, ನರ್ಸ್ಗಳು ಕೆಲಸ ಮಾಡ್ತಾರೆ, ಗಾರ್ಬೇಜ್ ಕ್ಲೀನ್ ಮಾಡ್ತಾರೆ ಪೌರ ಕಾರ್ಮಿಕರು, ತರಕಾರಿ ಸಿಗತ್ತೆ, ಹಾಲು ಸಿಗತ್ತೆ, ಎಲ್ಲ ಕಡೆ ಆಟೋ ಇರುತ್ತೆ, ಬಸ್ ಇರುತ್ತೆ, ಟ್ರೈನ್ ಇರುತ್ತೆ ಮತ್ತು ಜನಗಳು ಕೆಲಸ ಮಾಡ್ತಾನೇ ಇರ್ತಾರೆ. ಇಷ್ಟೇ ಅಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಭಾರತ ದೇಶದ ಜವಾನರು ಇಂಡಿಪೆಂಡೆನ್ಸ್ ಡೇ ದಿವಸನೂ ಬಾರ್ಡರಲ್ಲಿ ತಮ್ಮ ಪ್ರಾಣ ಪಣ ತೊಟ್ಟು they will sacrifice their live lives so that they save us. ಅದೇ ರೀತಿ ಪೊಲೀಸವರು ಅವರವ್ರ ಕೆಲಸಗಳು ಮಾಡ್ತಾ ಇರ್ತಾರೆ. ಸೊ ಇದರ ಅರ್ಥ ಏನು? India's Independence Day is not an event. India's Independence Day is a continuous three sixty five days effort for all of us. Friends, ಈಗ ಇಂಡಿಯನ್ ಇಂಡಿಪೆಂಡೆನ್ಸ್ ಡೇನ ಏನು ಅನ್ನೋದು ನೋಡೋಣ. ಇಂಡಿಯಾ ಇಂಡಿಪೆಂಡೆನ್ಸ್, ಇದನ್ನು ಎರಡು ವರ್ಡ್ಸ್ ಇದೆ. ಸೊ ಮೊದಲು ಇಂಡಿಯಾ ಅಂದರೆ ಏನು ಅಂತ ನೋಡೋಣ. ಇಂಡಿಯಾ that is Bharat ಅಂತ ಆರ್ಟಿಕಲ್ ಒನ್ನಲ್ಲೇ ಮೊದಲ ಲೈನಲ್ಲೇ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಇದೆ, ಇಂಡಿಯಾ that is Bharat ಅಂತ. ಅಷ್ಟೇ ಅಲ್ಲ, ಸಾವಿರಾರು ವರ್ಷದಿಂದ ನಮ್ಮ ಋಷಿಗಳು ಮುನಿಗಳು ಅವ್ರು ಹೇಳ್ಕೊಂಡು ಬರ್ತಾ ಇದ್ದಾರೆ, ಭರತ ವರ್ಷೆ ಭರತ ಖಂಡೆ ಅಂತ ಹೇಳ್ಕೊಂಡು ಬರ್ತಿದ್ದಾರೆ. ಅಂದರೆ ಭಾರತ ದೇಶ ಒಂದು civilization surviving for more than five thousand years. ಅಷ್ಟೇ ಅಲ್ಲ, ಇತ್ತೀಚೆಗೆ ಹರಪ್ಪ ಮೊಹೆಂಜೊದಾರೋ ಸಿವಿಲೈಸೇಷನ್ನಲ್ಲಿ ಸೈಂಟಿಫಿಕ್ ಆಗಿ ಪ್ರೂವ್ ಮಾಡಿದ್ರು it is at least five thousand years old ಅಂತ. ಅಂದರೆ ನಮ್ಮ ಭರತಖಂಡದಲ್ಲಿ ನಮ್ಮ ಸಿವಿಲೈಸೇಷನ್ನು, ನಮ್ಮ ಧರ್ಮ ಅಟ್ಲೀಸ್ಟ್ ಐದು ಸಾವಿರ ವರ್ಷದಿಂದ ಇತ್ತು. ಸೊ ಅದಕ್ಕೂ ಮುಂಚಿಂದನೂ ಇದೆ. ಇನ್ನು ಮುಂದೆ ನೋಡೋಣ ಭಾರತ ಅಂದ್ರೇನು ಅಂತ.
ಭಾರತ ಅನ್ನೋದು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿಲಿ ಮಾತ್ರ ಬಂತಾ? ಖಂಡಿತ ಇಲ್ಲ. ಅದಕ್ಕೆ ಕೆಲವು ಉದಾಹರಣೆಗಳನ್ನ ತಗೊಳ್ಳೋಣ. ಲಾರ್ಡ್ ರಾಮ ಉತ್ತರ ಭಾರತದ ಅಯೋಧ್ಯೆಯಿಂದ ಕನ್ಯಾಕುಮಾರಿಗೆ ಬಂದು ಅಲ್ಲಿಂದ ಶ್ರೀಲಂಕಾಗೆ ಹೋಗಿ ಶ್ರೀಲಂಕಾದಲ್ಲಿ ತನ್ನ ಧರ್ಮಪತ್ನಿಯನ್ನು ಬಿಡಿಸ್ಕೊಂಡು ಬಂದು ಮತ್ತೆ ಅಯೋಧ್ಯೆಗೆ ಹೋಗ್ತಾನೆ. ಆವಾಗ ಶ್ರೀಲಂಕಾದಲ್ಲಿದ್ದಾಗ ಆವಾಗ ಅವನ ತಮ್ಮ ಲಕ್ಷ್ಮಣ ಹೇಳ್ತಾನೆ, ಅಣ್ಣ ನಾವು ಇಲ್ಲೇ ಇದ್ಬಿಡೋಣ, ಹೇಗಿದ್ದರೂ ಅಲ್ಲಿ ನಮ್ಮನ್ನು ನಮ್ಮ ತಾಯಿಯವರಾದ ಕೈಕೇಯಿಯವರು ನಮಗೆ ರಾಜ್ಯ ಕೊಡ್ತಾರೋ ಇಲ್ವೋ ಅಂತ ಹೇಳಿದಾಗ ಆವಾಗ ರಾಮ ಹೇಳ್ತಾನೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಅಂದರೆ ತಾಯಿ ಮತ್ತು ತಾಯಿನಾಡು ನಮಗೆ ಸ್ವರ್ಗಕ್ಕಿಂತ ಹೆಚ್ಚು, ನಾವು ತಿರ್ಗಾ ಅಯೋಧ್ಯೆಗೆ ಹೋಗೋಣ ಅಂತ ತಿರ್ಗಾ ಅಯೋಧ್ಯೆಗೆ ವಾಪಸ್ ಬರ್ತಾರೆ. ಅಂದಮೇಲೆ the concept of nation, the concept of Bharat is there in India for thousands of years. It is not what was declared on fifteenth August nineteen forty seven, my dear friends. ಇನ್ನು ಮುಂದೆ ಹೋಗೋಣ. ಧೃತರಾಷ್ಟ್ರ, ಮಹಾಭಾರತದಲ್ಲಿ ಧೃತರಾಷ್ಟ್ರ ಅಫ್ಘಾನಿಸ್ತಾನಿನ ಗಾಂಧಾರಿಯನ್ನು ಮದುವೆ ಆಗ್ತಾನೆ. ಇನ್ನೂ ಮುಂದೆ ಹೋದರೆ ಸಾವಿರದ ಐನೂರು ವರ್ಷದ ಕೆಳಗೆ ಆದಿಶಂಕರರು ಇಡೀ ದೇಶದಲ್ಲಿ ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಎಲ್ಲ ಕಡೆ ತಮ್ಮ ಮಠಗಳನ್ನ ಸ್ಥಾಪಿಸ್ತಾರೆ. ಅಷ್ಟೇ ಅಲ್ಲ, ಆಗ ಸ ಆದಿಶಂಕರರು ಈಗಿನ ಶ್ರೀನಗರರು ಮತ್ತು ಈಗಿನ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ಗೂ ಹೋಗಿ ತಮ್ಮ ಶಾರದಾ ಪೀಠನ ಸ್ಥಾಪಿಸ್ತಾರೆ. ಅಂದರೆ ಭಾರತದ ದೇಶದ ಒಂದು ಪರಿಕಲ್ಪನೆ ನಮಗೆ ಸಾವಿರಾರು ವರ್ಷದಿಂದ ಇದೆ. ಇನ್ನು ಮುಂದೆ ಇತ್ತೀಚೆಗೆ ಬಂದರೆ ವೆಸ್ಟ್ ಬೆಂಗಾಲಿನ ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ತೊಂಬತ್ಮೂರನೇ ಇಸ್ವಿನಲ್ಲಿ ಯು ಎಸ್ ಎ ಇಂದ ವಾಪಸ್ ಬಂದಾಗ ಕೊಲಂಬೋದಲ್ಲಿ ಇಳಿದು ಅಲ್ಲಿಂದ ಕನ್ಯಾಕುಮಾರಿಗೆ ಬಂದಾಗ ನಮ್ಮ ತಾಯ್ನಾಡಿನ ನೆಲದ ಮೇಲೆ ಕಾಲಿಟ್ಟ ತಕ್ಷಣ ಅಲ್ಲಿಯ ಸಮುದ್ರದ ಶೋರಲ್ಲಿ ಉರುಳಾಡಿ ಅಲ್ಲಿರೋ ಮರಳನ್ನು ತೆಗೆದು ತಲೆ ಮೇಲೆ ಹಾಕ್ಕೊಳ್ತಾರೆ. ಅಂದರೆ ಭಾರತದ ದೇಶದ ವೆಸ್ಟ್ ಬೆಂಗಾಲಿನ ಸ್ವಾಮಿ ವಿವೇಕಾನಂದರಿಗೆ ಭಾರತ ದೇಶ ಕನ್ಯಾಕುಮಾರಿಲೂ ಇದೆ ಅಂತ ಒಂದು ಪರಿಕಲ್ಪನೆ ನಮಗೆ ಸಾವಿರಾರು ವರ್ಷದಿಂದ ಇದೆ ಸ್ನೇಹಿತರೆ. ಸೊ ಹಾಗಾದರೆ ಈ ಭಾರತ ಅಂದ್ರೇನು? ಜಂಬೂ ದ್ವೀಪೆ ಭರತಖಂಡೆ ಭರತವರ್ಷ ಅಂದರೆ ಏನು? ಈ ಒಂದು ಏನು ನಾವು ಈಗ ಇಂಗ್ಲೀಷಲ್ಲಿ ಇಂಡಿಯನ್ ಸಬ್ ಕಾಂಟಿನೆಂಟ್ ಅಂತಾರೆ, ಇದು for more than five thousand years it is bound by a invisible thread. ಆ ಇನ್ವಿಸಿಬಲ್ ಥ್ರೆಡ್ ಅಂದ್ರೇನು? ಆ ಇನ್ವಿಸಿಬಲ್ ಥ್ರೆಡ್ ಅಂದರೆ ನಮ್ಮ ಸಿವಿಲೈಸೇಷನ್, ನಮ್ಮ ಕಲ್ಚರ್ ಹಾಗೂ ನಮ್ಮ ಸನಾತನ ಧರ್ಮ. The culture and civilization was encapsulated by the Sanatana Dharma. ಇದೆಲ್ಲ ಸೇರಿ ನಮ್ಮದು ಒಂದು ಭರತ ಖಂಡ, ಭರತ ರಾಷ್ಟ್ರ ಆಗಿದೆ. ಫ್ರೆಂಡ್ಸ್, ಇನ್ನೂ ನಾವು ಹಿಂದೆ ಹೋದರೆ ನಮ್ಮ ರಾಜರು ಅವರು ರೂಲ್ ಮಾಡೋಕ್ಕಿರಲಿಲ್ಲ. Unlike Caesar or Roman Empire ಅಥವಾ ಮೊಘಲ್ಲು ಅಥವಾ ಬ್ರಿಟಿಷ್ ರಾಜರ ಥರ ಅವರು ರೂಲ್ ಮಾಡೋಕ್ಕಿರಲಿಲ್ಲ. ನಮ್ಮ ರಾಜರು ಇದ್ದಿದ್ದು ಧರ್ಮನ ಕಾಪಾಡೋಕ್ಕೆ.
ಅಂದರೆ they were only guardians of dharma. ಆ ಧರ್ಮ ಎಲ್ಲಿಂದ ಬಂದಿತ್ತು ಅಂದರೆ ನಮ್ಮ ಧರ್ಮ ಸನಾತನ ಧರ್ಮದಿಂದ ನೂರಾರು ಜನ ಅಥವಾ ಸಾವಿರಾರು ಜನ ಋಷಿ ಮುನಿಗಳು ಅವ್ರು ಹೇಳಿದ್ದ ಒಂದು ಚೌಕಟ್ಟಿನಲ್ಲಿ, ಈಗ ನಾವೇನು ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಿ, ಆವಾಗ ಆ ಚೌಕಟ್ಟಿನಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಆವಾಗ ರಾಜರ ಕೆಲಸ ಅದಾಗಿತ್ತು. It is not just to rule. ಸ್ನೇಹಿತರೆ, ರಾಜಂಗೆ ಗೈಡ್ ಮಾಡೋಕ್ಕೆ ಪ್ರತಿಯೊಂದು ಆಸ್ಥಾನದಲ್ಲಿ ಋಷಿ ಮುನಿಗಳು, ಗುರುಗಳು ಇರ್ತಾಯಿದ್ರು. This is the beautiful concept of Bharat, Bharatakhanda and Bharat ದೇಶ. That is why the oldest civilization in the world, even today it is surviving. ಸ್ನೇಹಿತರೆ, ಇನ್ನೆಲ್ಲ ಸಿವಿಲೈಸೇಷನ್ಗಳು ನಶಿಸಿ ಹೋಗಿದೆ, ಆಲ್ are extinct. And ನಾವು ಮುಂದೆ ಬಂದರೆ ಜುಡಾಯಿಸಮ್ ಆಗಿರ್ಬೋದು, ಇಸ್ಲಾಂ ಆಗಿರ್ಬೋದು, ಕ್ರಿಶ್ಚಿಯಾನಿಟಿ ಆಗಿರ್ಬೋದು, ಬೇರೆ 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 ಐಡಿಯಾಲಜಿಗಳು, ಅದು ಕೇವಲ ರಿಲಿಜನ್. ಆದರೆ ಸಿವಿಲೈಸೇಷನ್ ಅಂತ ಒಂದು ಉಳ್ಕೊಂಡಿರೋದು ಭಾರತ ಖಂಡದ ಒಂದು ಸಿವಿಲೈಸೇಷನ್ ಮಾತ್ರ. ಭಾರತದಲ್ಲಿ ಇಷ್ಟೇ ಅಲ್ಲ, ಭಾರತದಲ್ಲಿ always there was peace and harmony. ಜನ ಸಂತೋಷದಿಂದ ಸುಖದಿಂದ ಇದ್ದರು. ಅಷ್ಟೇ ಅಲ್ಲ, Bharat was very prosperous, Bharat was very rich. ಒಂದು ಉದಾಹರಣೆ ತಗೊಂಡ್ರೆ, ಕೇವಲ ಒಂದು ನಾನ್ನೂರು ವರ್ಷದ ಕೆಳಗೆ the G D P of India was twenty five percent of G D P of world. ಅಂದರೆ ಒಂದು ಉದಾಹರಣೆ ಕೊಡಬೇಕಾದ್ರೆ ಇವತ್ತಿನ ದಿನಗಳಲ್ಲಿ ಇವತ್ತು ಅಮೆರಿಕಾ ದೇಶ ಏನಿದೆಯೋ ಪ್ರಪಂಚದಲ್ಲಿ ಅದಕ್ಕಿಂತ ಹೆಚ್ಚಿಗೆ ಭಾರತ ಶ್ರೀಮಂತ ದೇಶ ಆಗಿತ್ತು. ದುರದೃಷ್ಟವಶಾತ್ ಈ ಒಂದು ಪ್ರಾಸ್ಪರಸ್ ಆ್ಯಂಡ್ ವೆಲ್ತಿ ನೇಷನ್ಗೆ ಎಲ್ಲರ ಕಡೆಯಿಂದ ಕಣ್ಬಿದ್ದು ಮೊಘಲ್ಸ್ ಬಂದರು, ಮುಸ್ಲಿಂ ಇನ್ವೇಡರ್ಸ್ ಬಂದರು, ಬ್ರಿಟಿಷರ್ಸ್ ಬಂದರು. ಅವ್ರು ಬಂದಿದ್ದೇನಕ್ಕೆ? ಲೂಟಿ ಮಾಡೋಕ್ಕೋಸ್ಕರ ಬಂದು ಲೂಟಿ ಮಾಡ್ಕೊಂಡು ಹೋದರು. ಅಷ್ಟೇ ಅಲ್ಲ, ನಮ್ಮಲ್ಲಿರುವ ಒಂದು ಧರ್ಮ, ನಮ್ಮ ಕಲ್ಚರ್, ಸಿವಿಲೈಸೇಷನು ಅರ್ಧಕ್ಕರ್ಧ ಕೊಂದುಬಿಟ್ಟು ಹೋದರು. ಅದರಿಂದ ನಾವು ಇವತ್ತು ಇನ್ನೂ ನಾವು ಒಂದು ವಿಶ್ವಗುರು ಆಗಿಲ್ಲ, ಮುಂದೆ ಆಗ್ತೀವಿ ಅನ್ನೋ ನಂಬಿಕೆ ನಮ್ಮೆಲ್ಲರಿಗೂ ಇದೆ ಇವತ್ತು. ಇಂಡಿಪೆಂಡೆನ್ಸ್ ಅಂದ್ರೇನು? It is not a single day event, it is a continuous holistic struggle for the welfare of the society, for the welfare of nation. ಹಾಗಂದ್ರೆ ಯಾವುದಕ್ಕೆ ಇಂಡಿಪೆಂಡೆನ್ಸು? ಇಂಡಿಪೆಂಡೆನ್ಸ್ ಅಂದರೆ independence of land, independence of air, independence of sea, independence of economy, independence of speech, independence to follow dharma, independence to follow civilization, ಇದೆಲ್ಲ ಸೇರಿ independence of education, independence of health, ಇದೆಲ್ಲ ಸೇರಿ ನಮಗೆ ಒಂದು ಇಂಡಿಪೆಂಡೆನ್ಸ್ ಆಗುತ್ತೆ. ಸೊ ಇದೆಲ್ಲ ಸೇರಿ ಇಂಡಿಪೆಂಡೆನ್ಸ್ ಆಗಬೇಕಾದ್ರೆ it has to be every day struggle. ನಮ್ಮ ಪರಿಕಲ್ಪನೆಯಲ್ಲಿ ಇಂಡಿಪೆಂಡೆನ್ಸ್ ಡೇ ಅಂದರೆ ಇಂಟಗ್ರಲ್ ಹ್ಯೂಮನಿಸಮ್. ಇಂಟಗ್ರಲ್ ಹ್ಯೂಮನಿಸಮ್ ಅಂದ್ರೇನು? ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕದಿಂದ ಬಂದ ಭಾರತೀಯ ಜನಸಂಘದ ಅಧ್ಯಕ್ಷರಾಗಿದ್ದ ದೀನ್ ದಯಾಳ್ಜಿ ಉಪಾಧ್ಯಾಯ ಅವರು ಹೇಳಿದ ಅಂತ್ಯೋದಯ. ಅಂತ್ಯೋದಯ ಅಂದರೆ to reach the last man in the line. ಒಬ್ಬ ಚಾಯ್ವಾಲ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ, ಹಾಗೂ ಒಬ್ಬ ಟ್ರೈಬಲ್ ಮಹಿಳೆ ಅವರು ಭಾರತ ದೇಶದ ಪ್ರೆಸಿಡೆಂಟ್ ಆಗಿದ್ದಾರೆ. This is reaching the last man in the queue. ಸ್ನೇಹಿತರೆ, ಈ ಒಂದು Independence Day is a daily struggle, or we have to put our daily effort ಅಂತ ನಾವು ಮುಂದಿನ ಪೀಳಿಗೆಗಳಿಗೆ ಹೇಳಿದ್ರೆ, then they will be ready for uplifting the nation in the years to come, so that India will be a Vishwaguru. ಸ್ನೇಹಿತರೆ, independence cannot be credited to one leader, one party or one person. Independence actually can be divided into various multifaceted areas. ಒಂದು, ರೆವಲ್ಯೂಷನರಿ ಮೂಮೆಂಟ್. ಎರಡು, ನಾನ್ ವೈಲೆಂಟ್ ಮೂಮೆಂಟ್. ಮೂರು, ಕಾಂಟ್ರಿಬ್ಯೂಷನ್ ಆಫ್ ಸೋಷಿಯಲ್ ರಿಫಾರ್ಮರ್ಸ್. ಸ್ನೇಹಿತರೆ, ಈಗ let us see what is revolutionary movement. Many of our freedom fighters, ತುಂಬ ಜನ ಅವರು ಬ್ರಿಟಿಷರ್ಸ್ಗೆ bullet for bullet, pistol for pistol, gun for gun, bomb for bomb ಕೊಡೋದಕ್ಕೆ ತಯಾರಾದರು. They are all high patriots who are not worried about their life and they were always ready to go to gallows. ಈ ಥರ ನಮ್ಮಲ್ಲಿ ಸಾವಿರಾರು ಜನ ರೆವಲ್ಯೂಷನರೀಸು ಇಲ್ಲ ಬ್ರಿಟಿಷರ ಗುಂಡಿಗೆ ಬಲಿಯಾಗಿದ್ದಾರೆ, ಇಲ್ಲ ನೇಣ್ಗಂಬ ಹತ್ತಿದ್ದಾರೆ, ಅಥವಾ ಬೇಕಾದಷ್ಟು ಜೈಲುಗಳಲ್ಲಿ, ಅಂಡಮಾನ್ ನಿಕೋಬಾರ್ ಆಗಿರ್ಬೋದು, ಕಲ್ಕಟ್ಟ ಆಗಿರ್ಬೋದು, ಲಾಹೋರ್ ಜೈಲ್ ಆಗಿರ್ಬೋದು, ಅಥವಾ ಭಾರತಾದ್ಯಂತ ಎಷ್ಟೋ ಜೈಲುಗಳಲ್ಲಿ ಪಾಪ ಹೇಳೋ ಹೆಸರಿಲ್ಲದೆ ಅವರು ಹಾಗೆ ಅಲ್ಲೇ ಮರಣ ಹೊಂದಿದ್ದಾರೆ. That means they are all unheard and unsung heroes who were revolutionaries and who gave up their life for the sake of India's freedom and for the sake of Bharat Mata. ಈ ಥರ ಒಂದು ರೆವಲ್ಯೂಷನಲ್ಲಿ ಸುಮಾರು ಒಂದು ಆರು ಜನ ರೆವಲ್ಯೂಷನರಿಗಳನ್ನ ನಾವು ಉದಾಹರಣೆ ತಗೊಳ್ಳೋಣ. ಮೊದಲನೇದು ಮದನ್ ಲಾಲ್ ಧೀಂಗ್ರಾ. ಮದನ್ ಲಾಲ್ ಧೀಂಗ್ರಾ ಅಂತ ಒಬ್ಬ ಶ್ರೀಮಂತ ಮನೆಯ ಹುಡುಗ ಓದಕ್ಕೋಸ್ಕರ ಇಂಗ್ಲೆಂಡ್ಗೆ ಹೋಗ್ತಾನೆ. ಇಂಗ್ಲೆಂಡಲ್ಲಿ ಅವನು ಆಗಿನ ಕಾಲದಲ್ಲಿ ಮೋಜು ಮಸ್ತಿ ಮಾಡ್ಕೊಂಡು ಪಾರ್ಟಿ ಮಾಡ್ಕೊಂಡು ಇರ್ತಾನೆ. ಅದೇ ಕಾಲದಲ್ಲಿ ಸಾವರ್ಕರ್ ಅವರು ಅಲ್ಲಿ ಬ್ಯಾರಿಸ್ಟರ್ ಲಾ ಮಾಡೋಕ್ಕೆ ಹೋದಾಗ್ಲಿಂದ ಅವರ ಹೇಳಿಕೆಗೆ, ಅವರ ಒಂದು ಪ್ರೀಚಿಂಗಿಗೆ ಅವನು ಮೋಟಿವೇಟ್ ಆಗಿ ದೇಶಕ್ಕೋಸ್ಕರ ಪ್ರಾಣ ಕೊಡೋಕ್ಕೆ ಸಿದ್ಧ ಆಗಿ ಒಬ್ಬ ಬ್ರಿಟಿಷರ್ನ ಹತ್ಯೆ ಮಾಡ್ತಾನೆ. ಬ್ರಿಟಿಷರ್ನ ಹತ್ಯೆ ಮಾಡಿ ಸಾವಿರದ ಒಂಬೈನೂರ ಒಂಬತ್ತನೇ ಇಸ್ವಿನಲ್ಲಿ ಅವನು ಗಲ್ಲಿಗೆ ಏರ್ತಾನೆ ಇಂಗ್ಲೆಂಡಲ್ಲಿ. ಅವನು ಸಂತೋಷವಾಗೇ ಗಲ್ಲಿಗೆ ಏರ್ತಾನೆ. ಆಗ ಅವನು ಸತ್ತಾಗ ಅವನ ವಯಸ್ಸು ಕೇವಲ ಇಪ್ಪತ್ತ ಆರು ವರ್ಷ. ಇನ್ನು ಮುಂದೆ ಬಂದರೆ ಅಲ್ಲೂರಿ ಸೀತಾರಾಮ್ ರಾಜು ಅಂತ ಆಂಧ್ರದಿಂದ ಒಬ್ಬ day great revolutionary. He championed guerrilla warfare against British. So ಆದರೆ ಬ್ರಿಟಿಷರ್ಸು ಅವ್ರನ್ನ ಸುತ್ತುಕಟ್ಟಿ ಅವ್ರಿಗೆ ಯಾವುದೇ ವಿಚಾರಣೆ ಇಲ್ಲದೆ ಅವರನ್ನು ಕೊಂದಾಕ್ತಾರೆ. ಆದರೆ ಸಂತೋಷವಾಗಿ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟ ಅಲ್ಲೂರಿ ಸೀತಾರಾಮರಾಜು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಲಿ ಪಾಪ ತಮ್ಮ ದೇಶಕ್ಕೋಸ್ಕರ ಪ್ರಾಣ ಕೊಡ್ತಾರೆ. ಇನ್ನು ಮುಂದೆ ಬಂದರೆ ಉಧಮ್ ಸಿಂಗ್. ಉಧಮ್ ಸಿಂಗ್ ಅಂತ ಒಬ್ಬ ಬಡವ ಅನಾಥ ಆರ್ಫನ್, ಅವರು ಬ್ರಿಟಿಷ್ ಆರ್ಮಿಗೆ ಸೇರಿಕೊಂಡು ಇಂಗ್ಲೆಂಡ್ಗೆ ಹೋಗ್ತಾರೆ. ಇಂಗ್ಲೆಂಡ್ಗೆ ಹೋದಾಗ ಅವ್ರ ಮನಸ್ಸಲ್ಲಿ ಯಾವಾಗ್ಲೂ ಜಲಿಯನ್ ವಾಲಾ ಬಾಗ್ದು ಪ್ರತೀಕಾರ ತಗೋಬೇಕು, I should take revenge against Jallianwala massacre ಅಂತ ಸಾವಿರದ ಒಂಬೈನೂರ ನಲವತ್ತರಲ್ಲಿ ತನ್ನ ನಲವತ್ತನೇ ವರ್ಷದಲ್ಲಿ ಅಲ್ಲಿ ಒಬ್ಬ ಡಯರ್ ಅನ್ನೋ ಒಬ್ಬ ಮನುಷ್ಯನ್ನ ಗುಂಡಿಟ್ಟು ಸಾಯಿಸ್ತಾರೆ. ಇನ್ನು ಮುಂದೆ ಬಂದರೆ ಜತಿನ್ ದಾಸ್ ಆಫ್ ಬೆಂಗಾಲ್. ಜತಿನ್ ದಾಸ್ ಆಫ್ ಬೆಂಗಾಲ್ ಒಬ್ಬ revolutionary. He was an expert in making bombs. ಆವಾಗ ಬ್ರಿಟಿಷರು ಅವ್ರನ್ನ ಅರೆಸ್ಟ್ ಮಾಡಿಬಿಟ್ಟು ಲಾಹೋರ್ ಜೈಲಲ್ಲಿ ಹಾಕ್ತಾರೆ. ಲಾಹೋರ್ ಜೈಲಲ್ಲಿ ಹಾಕಿದಾಗ ಜತಿನ್ ದಾಸು ಅಲ್ಲಿ ಕೊಡ್ತಿದ್ದ ಊಟದಲ್ಲಿ ಹಲ್ಲಿ, ಜಿರಳೆ, ಹುಳ ಎಲ್ಲ ಇರುತ್ತೆ ಮತ್ತು ಅಲ್ಲಿ ವಾಸನೆ ಇರುತ್ತೆ, ಅಲ್ಲಿ ಟಾಯ್ಲೆಟ್ ಇರಲ್ಲ, ಏನಿರಲ್ಲ. ಆ ಒಂದು ಅನ್ಹೈಜಿನಿಕ್ ಕಂಡೀಷನ್ ವಿರುದ್ಧ ಪ್ರೊಟೆಸ್ಟ್ ಮಾಡಿ ಅರವತ್ತ್ಮೂರು ದಿವಸ ಹಂಗರ್ ಸ್ಟ್ರೈಕ್ ಮಾಡ್ತಾರೆ ಜತಿನ್ ದಾಸ್. ಅರವತ್ತ್ಮೂರು ದಿವಸ ಹಂಗರ್ ಸ್ಟ್ರೈಕ್ ಮಾಡಿ ಜತಿನ್ ದಾಸ್ ಮಾಡಿದ್ರೆ ಸ್ನೇಹಿತರೆ, ಆವಾಗ ಕಾಂಗ್ರೆಸ್ ಅವರು ಬ್ರಿಟಿಷರ್ಸ್ಗೆ ಪ್ರೆಟಿ ಪೆಟಿಷನ್ ಹಾಕಿ ಅವ್ರನ್ನ ಬಿಡಿಸ್ಕೊಳ್ಳೋಕ್ಕೆ ಯಾವುದೇ ಪ್ರಯತ್ನ ಮಾಡೋದಿಲ್ಲ. ಹೀಗೆ ಜತಿನ್ ದಾಸ್ ಅವರು ಅರವತ್ತ್ಮೂರು ದಿವಸ ಹಂಗರ್ ಸ್ಟ್ರೈಕ್ ಆದಮೇಲೆ ಹಾಗೆ ತಮ್ಮ ಪ್ರಾಣನ ದೇಶಕ್ಕೋಸ್ಕರ ಜೈಲಲ್ಲೇ ಕೊಡ್ತಾರೆ. ಇನ್ನು ಮುಂದೆ ಬಂದರೆ ಬೆಂಗಾಲವರಾದ ಇನ್ನೊಬ್ಬ ಹುಡುಗ ಖುದಿರಾಮ್ ಬೋಸು ಒಬ್ಬ ಬ್ರಿಟಿಷ್ ಜಡ್ಜ್ನ ಸಾಯಿಸೋದಕ್ಕೋಸ್ಕರ ಅವನು ಬಾಂಬ್ ಎಸಿತಾನೆ ಮತ್ತು ಪೊಲೀಸ್ ಕೈಲಿ ಸಿಗಾಕೊಳ್ತಾನೆ. ಹೀಗಾಗಿ ಅವನು ಸಾವಿರದ ಒಂಬೈನೂರ ಎಂಟನೇ ಇಸ್ವಿನಲ್ಲಿ ಅವನನ್ನು ಬ್ರಿಟಿಷರ್ಸು ನೇಣ್ಗಾಕ್ತಾರೆ. ಸತ್ತಾಗ ಖುದಿರಾಮ್ ಬೋಸ್ಗೆ ಕೇವಲ ಹತ್ತೊಂಬತ್ತು ವರ್ಷ. ಸ್ನೇಹಿತರೆ, ಈಗ ಎರಡನೇದಕ್ಕೂ ಹೋಗೋಣ. ಈಗ ರೆವಲ್ಯೂಷನರಿ ಮೂವ್ಮೆಂಟ್ ನೋಡಿದ್ವಿ, ಈಗ ನಾನ್ ವೈಲೆಂಟ್ ಮೂವ್ಮೆಂಟ್ಗೆ ಹೋಗೋಣ. ತುಂಬ ಜನ ಭಾರತದ ಪ್ರಜೆಗಳು they are not ready to sacrifice their life or they had so much belief in non violent movement. ಅವ್ರಿಗೆ ಹಿಂಸೆಯಲ್ಲಿ ಸ್ವಾತಂತ್ರ್ಯ ಬರೋದು ಇಷ್ಟ ಇರ್ತಿರ್ಲಿಲ್ಲ, ಅದರಲ್ಲೇನು ತಪ್ಪಿಲ್ಲ. ಇದನ್ನು ನಾನ್ ವೈಲೆಂಟ್ ಮೂವ್ಮೆಂಟ್ನ ಸ್ಪೇರೇಟ್ ಮಾಡಿದ್ದು ಮಹಾತ್ಮ ಗಾಂಧಿ. ಅವರ ಫಾಲೋಯರ್ಸ್ ಆದ ಗೋಪಾಲ್ ಕೃಷ್ಣ ಗೋಖಲೆ, ಸರ್ದಾರ್ ಪಟೇಲ್ ಅವರು, ಜವಾಹರ್ಲಾಲ್ ನೆಹರು ಅವರು, ಜಯಪ್ರಕಾಶ್ ನಾರಾಯಣ್ ಅವರು, ಇಂಥ ನೂರಾರು ಜನ ಅವ್ರ ಹಿಂದೆ ನಾನ್ ವೈಲೆಂಟ್ ಮೂವ್ಮೆಂಟ್ ಹಾಗೂ ನಾನ್ ಕೋಆಪ್ರೇಷನ್ ಮೂವ್ಮೆಂಟ್ಗೆ ಅವ್ರ ಜೊತೆ ಸೇರ್ಕೊಳ್ತಾರೆ. ಇಷ್ಟೇ ಅಲ್ಲ, ಲಕ್ಷಾಂತರ ಜನ ಇಡೀ ಇಂಡಿಯಾದಲ್ಲಿ ಈ ನಾನ್ ವೈಲೆಂಟ್ ಮೂವ್ಮೆಂಟಲ್ಲಿ ಸೇರ್ಕೊಳ್ತಾರೆ. ಸ್ನೇಹಿತರೆ, ಇದರಲ್ಲಿ ಒಂದು ನಾವು ಒಂದು ಸ್ವಲ್ಪ ಅನಲೈಸ್ ಮಾಡಬೇಕಾಗತ್ತೆ about Gandhiji's non violent movement. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ನಾನ್ ವೈಲೆನ್ಸ್ ಬಗ್ಗೆ ನಮ್ಮ ರಾಮಾಯಣದಲ್ಲಿ ಮತ್ತು ಮಹಾಭಾರತದಲ್ಲಿ ಏನಿದೆ ನೋಡೋಣ. ರಾಮ ರಾವಣನ ವಿರುದ್ಧ ಯುದ್ಧ ಮಾಡೋದಕ್ಕೆ ಮುಂಚೆ ಎಲ್ಲ ಥರ ಸಂಧಾನನೂ ಟ್ರೈ ಮಾಡಿ, ನೀನು ಧರ್ಮದ ಪಥಕ್ಕೆ ಬಾ, ನಾವು ಹೊಟ್ಟೋಗ್ತೀವಿ ವಾಪಸ್ಸು, ಸೀತೆಯನ್ನು ಕರ್ಕೊಂಡು ಹೋಗ್ತೀವಿ ಅಂದರೆ ರಾವಣ ಕೇಳೋದಿಲ್ಲ. As a last resort Rama will wage a war against Ravana to protect dharma, not just his wife. ಇನ್ನು ಮುಂದೆ ಬಂದರೆ ಕೃಷ್ಣ ಕೂಡ ಅವನು ಕುರುಕ್ಷೇತ್ರ ಯುದ್ಧ ಆಗೋದು ಇಷ್ಟ ಇರ್ತಿರ್ಲಿಲ್ಲ, ಸಾವಿರಾರು ಜನ ಸಾಯೋದು ಇಷ್ಟ ಇರಲಿ ಇಷ್ಟ ಇರ್ತಿರ್ಲಿಲ್ಲ. ಅದೇ ರೀತಿ ಧರ್ಮರಾಯಂಗೂ ಇಷ್ಟ ಇರಲಿಲ್ಲ, ಅರ್ಜುನಂಗೂ ಇಷ್ಟ ಇರಲಿಲ್ಲ. ಆದ್ದರಿಂದ ಕೃಷ್ಣ ತುಂಬ ಕೃಷ್ಣ ಸಂಧಾನ ಮಾಡಿ ಬಹಳಷ್ಟು ಪ್ರಯತ್ನ ಪಡ್ತಾನೆ ದುರ್ಯೋಧನನ ಹತ್ರ ನೀವು ಯುದ್ಧ ತಡೆಯೋಕ್ಕೆ. ಆದರೆ ದುರ್ಯೋಧನ ಅಧರ್ಮ ದಾರಿ ಬಿಟ್ಟು ಬರೋಕ್ಕೆ ರೆಡಿ ಇರಲಿಲ್ಲ. ಅದರಿಂದ ಧರ್ಮ ಉಳಿಸೋಕ್ಕೋಸ್ಕರ ಕುರುಕ್ಷೇತ್ರ ಯುದ್ಧ ನಡೆಯುತ್ತೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಡೀಪಾಗಿ ಅನಲೈಸ್ ಮಾಡಿದ್ರೆ even Mahatma Gandhiji was not a man of hundred percent non violence. ಅದಕ್ಕೆ ನಾನು ಎರಡು ಉದಾಹರಣೆ ಕೊಡ್ತೀನಿ. ಒಂದು ಕಡೆ ಗಾಂಧೀಜಿ ಬರೀತಾರೆ, to save Jews and Jews race war against Germany is justified ಅಂತಾರೆ ಮಹಾತ್ಮ ಗಾಂಧಿಯವರು. ಮುಂದೆ ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಗಾಂಧೀಜಿಯವರು to defeat Germans, more than that to support British, ಅವ್ರು ಹೇಳ್ತಾರೆ ಭಾರತ ದೇಶದವ್ರಿಗೆ ಕರೆ ಕೊಡ್ತಾರೆ, ನೀವು ಬ್ರಿಟಿಷ್ ಆರ್ಮಿ ಸೇರ್ಕೊಳ್ಳಿ ಅಂತ. ಅವರ ಕರೆಗೆ ಹೋಗ್ಕೊಟ್ಟು ಲಕ್ಷಾಂತರ ಜನ, ಸುಮಾರು ಮೂರು ಲಕ್ಷ ಜನ ಬ್ರಿಟಿಷ್ ಆರ್ಮಿಗೆ ಹೋಗಿ ವರ್ಲ್ಡ್ ವಾರ್ ಟೂನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದರಲ್ಲಿ ಒಂದು ಲಕ್ಷ ಭಾರತ ದೇಶದವರು ವರ್ಲ್ಡ್ ವಾರ್ ಟೂನಲ್ಲಿ ಸಾಯ್ತಾರೆ. So what does this show? What does this show is Mahatma Gandhi believed in non violence, but he also believed that as a last resort ಧರ್ಮ ಉಳಿಬೇಕಾದ್ರೆ, ಹ್ಯುಮ್ಯಾನಿಟಿ ಉಳಿಬೇಕಾದ್ರೆ, ಪ್ರಪಂಚ ಉಳಿಬೇಕಾದ್ರೆ, if it is required absolutely we will have to resort to violence. ಈಗ ಮೂರನೇದು ಸೋಷಿಯಲ್ ರಿಫಾರ್ಮರ್ಸ್ ಬಗ್ಗೆ ಬರೋಣ. India is a land of reformers. ಐದು ಸಾವಿರ ವರ್ಷದಿಂದನೂ ನಮ್ಮಲ್ಲಿ ರಿಫಾರ್ಮರ್ಸ್ ಆಗ್ತಾ ಇದೆ. ನಾವು ಪದೇ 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 ನಾವು ರಿಫಾರ್ಮ್ ಆಗ್ತಾನೆ ಬರ್ತಾ ಇದ್ದೀವಿ. ಯಾಕೆ ಅಂದರೆ ನಮ್ಮ ಸನಾತನ ಧರ್ಮ ಯಾವುದೇ ಒಂದು ಪುಸ್ತಕ, ಯಾವುದೇ ಒಂದು ಶ್ಲೋಕ ಅದನ್ನೇ ನಾವು ಒಂದು ಕಾನ್ಸ್ಟಿಟ್ಯೂಷನ್ ಥರ, ರೂಲ್ ಥರ ನಾವು ನಡ್ಕೊಂಡು ಹೋಗೋದಿಲ್ಲ. ಅದಕ್ಕೆ ನಾವು ಒಂದೆರಡು ಉದಾಹರಣೆಗಳನ್ನ ಕೊಡ್ತೀನಿ ಸೋಷಿಯಲ್ ರಿಫಾರ್ಮರ್ಸಲ್ಲಿ. ಸ್ವಾಮಿ ವಿವೇಕಾನಂದರು ಸಾವಿರದ ಒಂಬೈನೂರ ತೊಂಬತ್ತ ಏಳನೇ ಇಸ್ವಿಲಿ ಚೆನ್ನೈನಲ್ಲಿ ಮಾತಾಡ್ತಿದ್ದಾಗ, ಅಂದರೆ ಆವಾಗ ಮೆಡ್ರಾಸಲ್ಲಿ ಮಾತಾಡ್ತಿದ್ದಾಗ ಒಬ್ಬ ಯುವಕ ಕೇಳ್ತಾನೆ, ಸ್ವಾಮೀಜಿ ನಿಮ್ಗೆ ಇಂಗ್ಲೀಷ್ ಬರುತ್ತೆ, you can speak English, you can speak eye to eye with white people, why don't to lead the freedom struggle in India ಅಂತ ಕೇಳ್ತಾರೆ. ಆವಾಗ ವಿವೇಕಾನಂದರು ಹೇಳ್ತಾರೆ, my dear friend, If all the youth of this country unite and fight, we can get freedom within twenty four hours. But is the society able to digest the freedom ಅಂತ ವಿವೇಕಾನಂದರು ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ಯಾತಕ್ಕೆ ಆ ಥರ ಹೇಳಿದ್ರು ಅಂದರೆ, ಸ್ವಾಮಿ ವಿವೇಕಾನಂದರು ಇಂಡಿಪೆಂಡೆನ್ಸ್ ಬಂದ್ಬಿಟ್ರೆ ಆಗೋದಿಲ್ಲ, ಇಂಡಿಪೆಂಡೆನ್ಸ್ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ನಮ್ಮ ಸೊಸೈಟಿ ರೆಡಿ ಇದೆಯಾ ಇಲ್ವಾ ಅನ್ನೋದಕ್ಕೋಸ್ಕರ ಆ ಮಾತು ಹೇಳ್ತಾರೆ. He was also a great visionary. ಯಾಕೆ ಅಂದರೆ ಸ್ವಾಮಿ ವಿವೇಕಾನಂದ್ರಿಗೆ ಗೊತ್ತಾಗಿತ್ತು, ಸಾವಿರಾರು ವರ್ಷದ ನಮ್ಮದು rule by Mughals, rule by ಬ್ರಿಟಿಷರ್ಸಿಂದ ನಮ್ಮ ಎಲ್ಲ ಜನಗಳಿಗೂ ನಮಗೆ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬಂದಿತ್ತು, ಕೀಳರಿಮೆ ಬಂದಿತ್ತು. ಅಷ್ಟೇ ಅಲ್ಲ, ನಮ್ಮಲ್ಲಿ ಒಂದು ಹೇಡಿತನ ಬಂದಿತ್ತು. ಇನ್ನು ಮುಂದೆ ಹೋದರೆ ನಮಗೆ ನಮ್ಮನ್ನು ನಾವೇ ಹೀಯಾಳಿಸ್ಕೊಳ್ಳೋ ಒಂದು ರೀತಿ ಬಂದಿತ್ತು. ನಮ್ಗೆ ಹಿಂದೂ ಧರ್ಮ ಅಥವಾ ನಮ್ಮ ಸಿವಿಲೈಸೇಷನ್ ಅಥವಾ ನಮ್ಮ ಸನಾತನ ಧರ್ಮದ ಮೇಲೆ ನಮ್ಗೆ ಯಾವುದೇ ಒಂದು ಗರ್ವ ಇರಲಿಲ್ಲ. ಆ ಥರ ಬ್ರಿಟಿಷರ್ಸ್ ಮಾಡಿಟ್ಬಿಟ್ಟು ಹೊರಟೋಗಿದ್ರು. ಹಾಗೂ ಯೂತ್ರಲ್ಲಿ ಒಂದು ಝೀಲ್, ಒಂದು ಫೈಟಿಂಗ್ ಸ್ಪಿರಿಟ್ಟು, ಒಂದು ವರ್ಕಿಂಗ್ ಪಿರಿ ಸ್ಪಿರಿಟ್ಟು, ಒಂದು ಓದಬೇಕು, ಚೆನ್ನಾಗಿ ದೇಶಕ್ಕೋಸ್ಕರ ದುಡಿಬೇಕು ಅನ್ನೋ ಒಂದು ಒಂದು ಧರ್ಮ, ಒಂದು ಶಕ್ತಿ ಕುಂದಿತ್ತು. ಇದನ್ನು ಅರ್ಥಕೊಂಡ ವಿವೇಕಾನಂದರು ಮೊದಲು ಯುವಕರನ್ನ ಒಂದು ಮೋಟಿವೇಟ್ ಮಾಡಿ ಅವನ್ನ ಒಂದು ಲೆವೆಲ್ಲಿಗೆ ತರೋಣ, ಆಮೇಲೆ ಬೆ ಸ್ವತಂತ್ರ ಬಂದರೂ ಪರವಾಗಿಲ್ಲ ಅಂತ he had a vision of that. ಇನ್ನು ಮುಂದೆ ಅಂಬೇಡ್ಕರ್ಗೆ ಬರೋಣ. ಅವ್ರಿಗೆ ಗೊತ್ತಿತ್ತು ನಮ್ಮ ಸಮಾಜದಲ್ಲಿ ಆವಾಗ ಅನ್ಟಚಬಿಲಿಟಿ ತುಂಬ ಇತ್ತು. ಅನ್ಟಚಬಿಲಿಟಿ ಬಂದು ಈಗ ಇಂಡಿಪೆಂಡೆನ್ಸ್ ಬಂದು ಅದೇ ರೀತಿ ಅನ್ಟಚಬಿಲಿಟಿ ನಮಗೆ ಕಂಟಿನ್ಯೂ ಆದರೆ ಶೇಕಡ ಇಪ್ಪತ್ತರಷ್ಟು ಪಾಪ್ಯುಲೇಷನ್ನ ನಾವು ಅದು ಒಳಗಡೆ ಸೇರಿಸ್ತಾ ಇರೋದು, ರೋಡಲ್ಲಿ ಹೋಗೋಕೆ ಬಿಡದೇ ಇರೋದು, ದೇವಸ್ಥಾನದಲ್ಲಿ ಹೋಗಕ್ಕೆ ಬಿಡ್ತಾ ಇರೋದು, ಯಾವ ರೀತಿ ನಮ್ಮದು ಅದು ಇಂಡಿಪೆಂಡೆನ್ಸ್ ಅಂದ್ಬಿಟ್ಟು ಅವರು he ensure that in the constitution Dalits are given reservation in educational institution, in jobs and also in power. ಅಂದರೆ ಪಾರ್ಲಿಮೆಂಟಲ್ಲಿ, ಎಮ್ ಎಲ್ ಎ ಸೀಟಲ್ಲಿ ಎಲ್ಲರಿಗೂ ಅವರು ದಲಿತ್ಸ್ಗೆ ರಿಸರ್ವೇಷನ್ ಕೊಟ್ಟು ದೇಶದಲ್ಲಿ ಅನ್ಟಚಬಿಲಿಟಿ ರಿಮೂವ್ ಮಾಡೋಕ್ಕೆ ಒಂದು ಫರ್ಮ್ ಅಡಿಪಾಯ ಹಾಕೋರು. He was also a visionary. ಇನ್ನು ಮುಂದೆ ನಮ್ಮ ಕರ್ನಾಟಕ ರಾಜ್ಯದವ್ರಿಗೆ ಬರೋಣ. Let us come to Karnataka state. Nalmadi Krishnaraja Wadiyar, Mokshagundam Visvesvaraya. If Karnataka is a progress or progressive state today, it is because of their science and technology and development of these two people. ಅವರು ಕೂಡ first let us develop the country, let us develop the state ಅಂತ ಡ್ಯಾಮ್ ಕಟ್ಟಿದ್ರು, ಬ್ಯಾಂಕ್ ಕಟ್ಟಿದ್ರು, ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಿದ್ರು, ಸ್ಕೂಲ್ಗಳು ಕಟ್ಟಿದ್ರು, ಎಲ್ಲ ಥರ ಕಟ್ಟಿ ಅವರು ದೇಶನ ಅಂದರೆ ಕರ್ನಾಟಕ ರಾಜ್ಯನ ಮೇಲ್ ತಂದರು. So they were also one type of freedom fighters, social reformers. ಅಂದರೆ ಸ್ನೇಹಿತರೆ, ಕಾಂಗ್ರೆಸ್ ಅವರು ಹೇಳ್ತಾ ಇರ್ತಾರೆ, ಇವ್ರೇನು ಜೈಲ್ಗೆ ಹೋದ್ರಾ, ಅವ್ರು ಜೈಲ್ಗೆ ಹೋದ್ರಾ, ಆರ್ ಎಸ್ ಎಸ್ ಅವ್ರು ಜೈಲ್ಗೆ ಹೋದ್ರಾ ಅಂತ. ನೋಡಿದ್ರೆ ಸ್ವಾಮಿ ವಿವೇಕಾನಂದನೂ ಜೈಲ್ಗೆ ಹೋಗಲಿಲ್ಲ, ಅಂಬೇಡ್ಕರ್ ಅವರು ಜೈಲ್ಗೆ ಹೋಗಲಿಲ್ಲ, ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನೂ ಜೈಲ್ಗೆ ಹೋಗಲಿಲ್ಲ, ಅಥವಾ ನಾಲ್ವಡಿ ಕೃಷ್ಣರಾಜ ಒಡೆಯರು ಜೈಲ್ಗೆ ಹೋಗಲಿಲ್ಲ. ಆದರೆ ಅವ್ರಿಗೆ ಜೈಲ್ಗೆ ಹೋದವರಲ್ಲಿ ಎಷ್ಟು ಅಭಿಮಾನ ಇತ್ತು ದೇಶದ ಬಗ್ಗೆ, ದೇಶಭಕ್ತಿ ಅಷ್ಟು ಅವರಲ್ಲೂ ಇತ್ತು. ಆದರೆ ಅವರ ಪಥ ಬೇರೆ ಆಗಿತ್ತು. In fact, once there is a record that Bhimrao Ambedkar called Quit India Movement as a joke. ಯಾಕೆಂದರೆ ಭೀಮ್ರಾವ್ ಅಂಬೇಡ್ಕರ್ ಆಗ್ಬೋದು, ಸ್ವಾಮಿ ವಿವೇಕಾನಂದ ಆಗ್ಬೋದು, ವಿಶ್ವೇಶ್ವರಯ್ಯ ಆಗ್ಬೋದು, ಇವ್ರಿಗೆಲ್ಲ ಇಂಡಿಪೆಂಡೆನ್ಸ್ ಬಂದ ಮೇಲೆ ನಾವೇನು ಅನ್ನೋದು ಒಂದಿತ್ತು. ಇಂಡಿಪೆಂಡೆನ್ಸ್ ಬರುತ್ತೆ, ಇಂಡಿಪೆಂಡೆನ್ಸ್ ಬಂದ ಮೇಲೆ ನಾವು ಹೇಗೆ ದೇಶ ಇರಬೇಕು ಅನ್ನೋ ಒಂದು ಒಂದು ವಿಷನರಿ ಥಾಟ್ ಇತ್ತು. ಇನ್ನು ಮುಂದೆ ಬಂದರೆ ನಮ್ಮ ಆರ್ ಎಸ್ ಎಸ್ ಫೌಂಡರ್ ಆದ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವರು. ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವರು ಫ್ರೀಡಮ್ ಫೈಟಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ರು, ಆಮೇಲೆ ಜೈಲ್ಗೂ ಹೋಗಿದ್ರು, ಕ್ವಿಟ್ ಇಂಡಿಯಾ ಮೂವ್ಮೆಂಟಲ್ಲೂ ಇದ್ರು. ಇದೇ ರೀತಿ ಎಲ್ಲ ತುಂಬ ಜನ ಆರ್ ಎಸ್ ಎಸ್ ಲೀಡರ್ಸು ಎಲ್ಲರೂ ಕಾಂಗ್ರೆಸ್ ಫ್ರೀಡಮ್ ಸ್ಟ್ರಗಲಲ್ಲಿ ಇದ್ದರು. ಆದರೆ ಅವ್ರ ತಲೆಯಲ್ಲಿ ಒಂದು ಕೊರಿತಾ ಇತ್ತು. ಅವ್ರ ತಲೆಯಲ್ಲಿ ಏನು ಕೊರಿತಾ ಇತ್ತು ಅಂದರೆ, why did we lose the freedom, ಯಾತಕ್ಕೆ ಸಾವಿರ ವರ್ಷ ನಾವು ಗುಲಾಮ್ಗಳಾಗಿದ್ದೀವಿ ಅಂತ. ಅದಕ್ಕೆ ಅವ್ರು ಕೆಲವು ಕಾರಣಗಳನ್ನು ಕಂಡುಹಿಡ್ಕೊಂಡ್ರು. ಕಾರಣಗಳು lack of patriotism, lack of unity, casteism in society, lack of education ಹಾಗೂ lack of nation building among youth. ಇದೆಲ್ಲ ಇಲ್ಲದೇ ಇದ್ದರೆ ನಾವು ಸ್ವತಂತ್ರನ we cannot protect our independence or we will not be a happy country ಅಂತ ಗೊತ್ತಾಗಿ ಇದನ್ನೆಲ್ಲ ಗಣನೆಗೆ ತಗೊಂಡು ಸಾವಿರದ ಒಂಬೈನೂರ ಇಪ್ಪತ್ತನೇ ಐದನೇ ಇಸ್ವಿನಲ್ಲಿ ಡಾಕ್ಟರ್ ಜಿ ಅವರು patriotism, unity, sacrifice, honesty and nation building among youth ಈ ಒಂದು ವಿಚಾರಧಾರೆನ ನಮ್ಮ ಟೇಬಲ್ ಮೇಲೆ ಇಟ್ಟು, ಅಂದರೆ an ideology of these things ಮಾಡಿ ಆರ್ ಎಸ್ ಎಸ್ನ ಶುರು ಮಾಡಿದ್ರು. ಇವತ್ತು ನಮಗೆ ನೂರು ವರ್ಷದ ನಂತರ ನಮ್ಗೆ ಅನ್ನಿಸ್ತಾ ಇದೆ how a great visionary was Doctor Ji. ಇವತ್ತು ನಮಗೆ ದೇಶದಲ್ಲಿ ಬೇಕಾಗಿರೋದು patriotism, unity, honesty and nation building among youth ಅಲ್ವಾ ಸ್ನೇಹಿತರೆ? ಇಷ್ಟಾದರೂ ನಾನು ಹೇಳ್ದಂಗೆ ಹೌದು, ಇವತ್ತಿನ ಸ್ಥಿತಿಯಲ್ಲಿ ನಮಗೆ ಪಾರ್ಟಿಷನ್ ಆಗಿರೋದ್ರಿಂದ ಆವಾಗ ಲಕ್ಷಾಂತರ ಜನ ಸತ್ತಿದ್ದಲ್ಲದೆ ಇವತ್ತು ನಮಗೆ ಪಂಜಾಬಲ್ಲಿ ಗಲಾಟೆ ಆಗ್ತಿದೆ, ಜಮ್ಮು ಕಾಶ್ಮೀರಲ್ಲಿ ಗಲಾಟೆ ಆಗಿದೆ, ಈಗ ನಿನ್ನೆ ಮೊನ್ನೆ ಬಾಂಗ್ಲಾದೇಶದಿಂದ ಗಲಾಟೆ ಆಗ್ತಿದೆ. ಇದನ್ನೆಲ್ಲ ಹೋಗ್ಲಾಡ್ಸೋಕ್ಕೆ ನಮ್ಮ ಯೂನಿಟಿ ಮತ್ತು ನಮ್ಮ ಧರ್ಮದ ಬಗ್ಗೆ ಒಂದು ಗೌರವ ಮತ್ತು ಆನೆಸ್ಟಿ, ಇಂಟೆಗ್ರಿಟಿ ಇದೆಲ್ಲ ಇದ್ರೇ ನಮ್ಮ ದೇಶ ಮುಂದೆ ಹೋಗೋಕ್ಕೆ ಸಾಧ್ಯ. ಇನ್ನು ಸಾವಿರದ ಒಂಬೈನೂರ ನಲವತ್ತೇಳು ಆದಮೇಲೆ ಎರಡು ವಿಷಯಗಳಲ್ಲಿ ನಾವು ತುಂಬ ತುಂಬ ಫೇಲ್ ಆಗಿದ್ದೀವಿ. ಆ ಎರಡು ವಿಷಯ ಯಾವುದು ಅಂದರೆ, ಒಂದು ಎಜುಕೇಷನ್, ಇನ್ನೊಂದು ಕರಪ್ಷನ್. ಅದನ್ನು ಇನ್ನೊಂದು ದಿವಸಕ್ಕೆ ಇಟ್ಕೊಳ್ಳೋಣ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.